ಹೇಳಿ, ಹಾಗಾದ್ರೆ
ಹೇಳ್ಬೇಕದನ್ನು.
ಒಂದು ಮಿನಿಟ್ ಕೇಳಿ ಕೇಳಿ ಅಣ್ಣ, ಅಣ್ಣ ಒಂದು ಮಿನಿಟ್ ಕೇಳಿ ಮಾಡ್ರೆ, ಒಂದು ಮಿನಿಟ್ ಕೇಳಿ ಅಣ್ಣ.
ನೀವು ಡೈರೆಕ್ಟ್ ಆಗಿ ಹೇಳಿ, ಇದು ಅಲಿಗೇಷನ್ಸ್ ಇದೆ, ಏನು ಹುರುಳಿಲ್ಲ, ಸುಳ್ಳು ಅಂತ ಹೇಳಿ.
ಸರ್, ಇನ್ವೆಸ್ಟಿಗೇಷನ್ ಬಗ್ಗೆ ನಾವು ಹೇಳುವಂತ ನಮ್ಗೆ ಅದ್ರ ಬಗ್ಗೆ ಏನಾಗಿದೆ ಗೊತ್ತಿಲ್ಲ.
ಇದೆಲ್ಲದಕ್ಕೂ ಹಿಂದೂ ಸಮಾಜ ಉತ್ತರ ಕೊಡ್ತಾರೆ ಸರ್. 10 ಶಕ್ತಿ ಇರೋದು ಹಿಂದೂ ಸಮಾಜಕ್ಕೆ.
ನಮ್ಗೆ ಸುಮ್ಮನೆ ಬಂದು ಕಿಸೆಯಿಂದ ತಲೆಯಿಂದ ಹಾಕಿ ಹೇಳಲಿಕ್ಕೆ ಆಗುದು. ಇನ್ವೆಸ್ಟಿಗೇಷನ್ ಪೊಲೀಸರು ಕೆಲಸ ಮಾಡ್ತೇವೆ, ನಾವು ಸಹ ಹೋರಾಟ ಮಾಡಿದ್ದೇವೆ
ಅಲ್ಲಲ್ಲ, ಒಂದು ಮಿನಿಟ್, ಒಂದು ಮಿನಿಟ್. ಅದಲ್ಲ ಸರ್, ನೀವು ಹೇಳಿದ ಪ್ರಶ್ನೆಗೆ ಒಂದು ಹೇಳುದು, ಧರ್ಮಸ್ಥಳದಲ್ಲಿ ಅದಾಗ್ತಾ ಇತ್ತು, ಇದಾಗ್ತಾ ಇತ್ತು, ಸರಿ, ನಮಗೆ ಗೊತ್ತಿದೆಯಾ ಅಥವಾ ಗೊತ್ತಿದ್ದು ನೀವು ಕೇಳ್ತಾ ಇದ್ರೆ ನಿಮ್ಗೆ ಗೊತ್ತಿದ್ರೆ ನೀವು ಹೇಳ್ಬೋದಿತ್ತು ನಮ್ಮ ಹತ್ರ ಬಂದು. ನಾನು ಕೇಳುವಂಥ ಪ್ರಶ್ನೆ ಏನು ಅಂತ ಕೇಳಿದ್ರೆ, ಆಗ್ತಾ ಇರುವಂಥದ್ದು ಪೊಲೀಸ್ ಇಲಾಖೆ ವ್ಯವಸ್ಥೆ ಯಾರು ಸರಿ, ಯಾರಾದರೂ ಒಬ್ರು ಜೀವವನ್ನು ಕಳ್ಕೊಂಡಂತ ಕುಟುಂಬ ಆದ್ರೂ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾ,
ಪೊಲೀಸರು.
ಬಂದಿದೆ, ತುಂಬಾ ಜನ ಕೊಟ್ಟಿದ್ದಾರೆ, ನಿಮಗೆ ಗೊತ್ತಿಲ್ಲ, ತುಂಬಾ ಜನ ಕೊಟ್ಟಿದ್ದಾರೆ.
ಅದಕ್ಕೆ ಒಂದ್ ಮಿನಿಟ್ ಕೇಳಿ ಹೇಳ್ತೇನೆ ಅಂತ ಕೇಳಿ, ಅದಕ್ಕೆ ತನಿಖೆ ಪೊಲೀಸ್ ಮಾಡುತ್ತಲ್ಲ, ಅದಕ್ಕೆ ತನಿಖೆ ಪೊಲೀಸ್ ಮಾಡುತ್ತಲ್ಲ, ಅದ್ರ ಬಗ್ಗೆ ನಾವು ಒಂದು ಶಬ್ದನೂ ಮಾತಾಡಿಲ್ಲಲ್ಲ.
ಹೌದು,
ನಾವು ಸಪೋರ್ಟ್ ಅದಕ್ಕೆ.
ನಾವು ಸಪೋರ್ಟ್ ಅದಕ್ಕೆ ಮಾಡಿ ಸರ್.
ನೀವು ಇಲ್ಲ, ಯಾವ್ದಾದ್ರು ಎಲ್ಲಾರು ಆರೋಪ ಬಂದ್ರೆ ಒಂದು ಕೊಲೆ ಆಗಿದ ಬಗ್ಗೆ ನೀವು ಎದ್ದೊಳ್ತೀರಾ, ಇಷ್ಟೊಂದು ಕೊಲೆ ಆಗಿದೆ ಅಂತ ಆರೋಪ ಬಂದ್ರೆ
ಒಂದು ಮಿನಿಟ್ ಕೇಳ್ತೇನೆ ಹೇಳಿ ಕೇಳಿ, ನಾನು ಇಷ್ಟೇ ಕೇಳ್ತೇನೆ. ಯಾವ
ಅಲ್ಲ, ಕೊಲೆ ಆಗಿದೆ
ನೀವು
ಅಲ್ಲ,
ಆರೋಪ ಯಾರ ಬರುತ್ತೆ?
ಯಾರು ನಿಮ್ಗೆ?
ಯಾರು ಹೇಳಿದ್ರು
ಈಗ ನಾನು ಒಂದು ಮಿನಿಟ್ ಕೇಳಿ, ನಾನೀಗ ಕೊನೆಯದಾಗಿ ಒಂದು ಮಿನಿಟ್
ಯಾರು ಹೇಳಿದ್ರು ನಿಮ್ಗೆ 10 ಕೊಲೆ ಆಗಿದೆ ಅಂತ?
ಬೇರೆ ಆರೋಪ ಬಂದಾಗ ನೀವು
ಕೇಳಿ, ಈಗ ಕೊನೆ ಆಯ್ತು.
ಅಲ್ಲ, ಯಾರು ಮಾಡಬಾರ್ದು
ಎದ್ದೊಳ್ತೀರಾ?
ನಾನು ಒಂದು ಮಿನಿಟ್ ಕೇಳಿ, ನಾನು
ಅಂತೇಳಿ ಯಾರಾದ್ರೂ ಹೇಳಿದಾರಾ? ಯಾರು ಹೇಳಿದಾರೆ ನಿಮಗೆ?
ಕ್ಲಾರಿಟಿ ಹೇಳಿ, ಕ್ಲಾರಿಟಿ ಕ್ಲಾರಿಟಿ.
ನಾಳೆ ಅಲ್ಲ, ಒಂದು ಮಿನಿಟ್ ಕೇಳಿ, ನಾನು ಒಂದೇ ಮಿನಿಟ್,
ನೀವು ತೀರ್ಮಾನಕ್ಕೆ ಬರಬೇಡಿ,
ನಾವು ತೀರ್ಮಾನಕ್ಕೆ ಬಂದಿಲ್ಲ, ನೀವು ಇಲ್ಲ ಅಂತ ಹೇಳಿ
ನಾನು ಒಂದು ಮಿನಿಟ್, ನೀವು ಅಲ್ಲ.
ನೀವು ಜಜ್ಮೆಂಟ್ ಕೊಡಬೇಡಿ.
ನಿಮ್ಮ ಸ್ಟ್ಯಾಂಡ್ ಕ್ಲಿಯರ್ ಮಾಡಿ,
ನೀವು ಜಜ್ಮೆಂಟ್ ಕೊಡ್ತಾ ಇದ್ದೀರಿ ಇವ್ರೆ,
ಸರ್,
ನಿಮ್ಮ ಸ್ಟ್ಯಾಂಡ್ ಕ್ಲಿಯರ್ ಮಾಡಿ.
ನೀವು ಜಜ್ಮೆಂಟ್
ಸರ್,
ಒಂದು ಇದೆ ಅಂತ ಹೇಳಿ, ಇಲ್ಲ ಅಂತ
ಕೊಡ್ತಾ ಇದ್ದೀರಿ.
ಅಣ್ಣ ಅಣ್ಣ
ನೂರಾರಲ್ಲ ಸಾವಿರಾರ ಅಂತ ಹೇಳುವಂತದ್ದು ನೀವು ಹೇಳ್ತಾ ಇರುವಂತದ್ದು.
ಹೇಳಿ. ನೀವು ಅಡ್ಡ ಗೋಡೆ ಮಧ್ಯೆ ನಿಲ್ಬೇಡಿ. ನೀವು ಆ ಕ್ಷೇತ್ರದವರು, ನಿಮ್ಗೆ ಧೈರ್ಯ ಇಲ್ಲ ಅಂತ ಹೇಳಿ, ನಿಮ್ಗೆ ಧೈರ್ಯ ಇಲ್ಲ ಅಂತ ಹೇಳಿ,
ತನಿಖೆ ಆಗ್ಲಿ ಅಂತೇಳಿ ಹೇಳುವಂತದ್ದು, ಯಾರು ಕೂಡ ಏನು ಹೇಳೋದಿಲ್ಲ.
ಸರ್, ಅಣ್ಣ ಅಣ್ಣ,
ಒಪ್ಕೊಳ್ಳಿಕ್ಕೆ ಧೈರ್ಯ ಇಲ್ಲ ಅಂತ ಹೇಳಿ,
ಎಂತದು
ಎಲ್ಲ
ನಿಮ್ಗೆ ಧೈರ್ಯ ಇಲ್ಲ ಅಂತ ಹೇಳಿ ಒಪ್ಕೊಳ್ಳುವ.
ನೀವು ನಿಮ್ಗೆ ಬಾಯಿಗೆ ಬಂದಾಗ ಕೇಳಿದ್ರೆ ನಾವು ಅದಕ್ಕೆಲ್ಲ ಉತ್ತರ ಕೊಡಬೇಕಾಗಿಲ್ಲ
ಷಡ್ಯಂತ್ರಕ್ಕೂ ಹಿಂದೂ ಸಮಾಜ ಸರಿಯಾಗಿ ಉತ್ತರ
ಬಾಯಿಗೆ ಬಂದಾಗ
ಇವ್ರೆ.
ಕೊಡ್ತದೆ.
ಅಣ್ಣ ಅಣ್ಣ,
ಹೇಳಿದ್ರೆ ನಾವು ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ.
ನೀವು ಒಪ್ಪಕ್ಕಾಗಿಲ್ಲ,
ನಿಮ್ದು ಕ್ವಶನ್ ಕ್ಲಾರಿಟಿ ಆಗಿ ಹೇಳಿ, ಕ್ವಶನ್ಗೆ ಉತ್ತರ ಕೊಡುವ ಕ್ಲಾರಿಟಿ ಆಗಿ ಹೇಳಿ. ಏನ್ ಸರ್?
ಇಲ್ಲ, ನಾನು ಈಗ ಇಷ್ಟೊಂದು ದೊಡ್ಡ ಆರೋಪ ಬಂದಿದೆ, ಇದರಲ್ಲಿ ಹುರುಳಿಲ್ಲ ಅಂತ ನೀವು ಹೇಳೋದು.
ಅಲ್ಲ,
ತನಿಖೆ ಆಗ್ಲಿ ಅಂತ ಹೇಳಿ ಹೇಳ್ತಾ ಇರೋದು.
ಈ ಆರೋಪ ಸುಳ್ಳು ಅಂತ ಹೇಳ್ತೀರಾ?
ಒಂದೇ ಮಿನಿಟ್ ಸರ್, ಒಂದೇ ಮಿನಿಟ್ ಸರ್, ಒಂದೇ ಮಿನಿಟ್.
ಈ ಆರೋಪ ಸುಳ್ಳು ಅಂದ್ರಲ್ಲ, ಇದೇ ಆರೋಪ ಬೇರೆ ಎಲ್ಲಿಂದ ಆದ್ರೂ ಬಂದಿದ್ರೆ bjp ಅವ್ರ ಸ್ಟ್ಯಾಂಡ್ ಏನಾಗ್ತಿರ್ತಿತ್ತು?
ಯಾವುದೆಲ್ಲ ಆರೋಪ ಆಗ್ತಾ ಇದೆ, ನಾ ಒಂದು ಮಿನಿಟ್, ನೀವು ಫಸ್ಟ್ ಇಂದಾನೆ ಸ್ಟಾರ್ಟ್ ಮಾಡಿ
ಇದೇ ಆರೋಪ ಧರ್ಮಸ್ಥಳ ಬಿಟ್ಟು ಬೇರೆ ಕಡೆಯಿಂದ ಬಂದಿದ್ರೆ ನಿಮ್ಮ ಪಕ್ಷದ ಸ್ಟ್ಯಾಂಡ್ ಏನಾಗಿರ್ತಿತ್ತು?
ನೋಡಿ. ಇದು ಆರೋಪ
ಈ ಬಗ್ಗೆ ಸ್ಟ್ಯಾಂಡ್ ಯಾಕೆ ಈ ತರ ಇದೆ ಅಂತ ಕೇಳ್ತಿದ್ದೀನಿ ನಾನು.
ನಮ್ಮ ಸ್ಟ್ಯಾಂಡ್ ಏನಿದೆ, ನಾವು ಸಪೋರ್ಟ್ ಮಾಡ್ತಿದ್ದೇವಲ್ಲ.
ಸರಿ ಇದೆಯಾ ಸರ್?
ಈ ಆರೋಪ ಏನಿದೆ ಅದರ ಇನ್ವೆಸ್ಟಿಗೇಷನ್ಗೆ ನಾವು ಸಂಪೂರ್ಣವಾಗಿ ಸಪೋರ್ಟ್ ಮಾಡ್ತದೆ. bjp, ಭಾರತೀಯ ಜನತಾ ಪಾರ್ಟಿ ಅದರ ವಿರುದ್ಧ ಏನು ಮಾತಾಡ್ತಾ ಇಲ್ಲ. ಕ್ಲಾರಿಟಿ ಆಯ್ತಲ್ಲ ಅದ್ರ ಬಗ್ಗೆ ನಮ್ಮ ಸ್ಟ್ಯಾಂಡು. ಯಾವುದೆಲ್ಲ ಆರೋಪ ಐತೆ ಅದರ ಇನ್ವೆಸ್ಟಿಗೇಷನ್ ಆಗ್ಲಿಕ್ಕೆ ನಾವು ಯಾವುದೇ ರೀತಿಯ ಅಡೆತಡೆ ಇಲ್ಲ, ನಾವು ಸಂಪೂರ್ಣವಾಗಿ ಬೆಂಬಲಿಸ್ತೇವೆ.